ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೂ ಶರಣು ಶರಣಾರ್ಥಿ. ತಮ್ಮೆಲ್ಲರಿಗೂ ವಚನವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವಚನ: ಹಾಲತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವ ರಾಜದ ನೊರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರ ನುಂಬುವನ ವಿಧಿಯಂತೆ ಆಯಿತನ್ನ ಮತಿ ಕೂಡಲ ಸಂಗಮ ದೇವ. ತನ್ನಾದಿಯ ಮೂಲವಾದ ಮಹಾಲಿಂಗದಲ್ಲಿ ಸಮರಸಗೊಳ್ಳಲು ಪ್ರವಹಿಸುವ ಷಡ್ವಿಧ ಭಕ್ತಿಯೆಂಬುದೇ ಸತ್ವಯುತ ಹಾಲಹೊಳೆ. ಅದು ಮಲತ್ರಯ ರಹಿತವಾಗಿ ಸ್ವಸ್ವರೂಪ ಜ್ಞಾನದಿಂದ ಶುಭ್ರವರ್ಣಗೊಂಡಿದೆ. ಇಂತಹ ಹಾಲಹೊಳೆಯು ನಿತ್ಯಾನಿತ್ಯ ವಿವೇಕ ಜ್ಞಾನ ನಿಧಿ ಎಂಬ ಕೆಸರು. ಅಂತರಂಗದ ಅರಿವಿನ ಅಮೃತದ ಸವಿಯಾದ ಸಕ್ಕರೆ ಅರಿವು ಆಚಾರಗಳ ಸಂಗಮದಿಂದ ಹೊರಹೊಮ್ಮಿದ ಅನುಭಾವವಾಣಿಯ ನೆರೆ ತೆರೆಗಳಿಂದ ಕೂಡಿದೆ. ಅದೇ ಅನುಭಾವಿ ಶರಣರ ವಚನಾಮೃತವು. ಇಂತಹ ವಚನಾಮೃತದ ಹಾಲಹೊಳೆಯು ಆಡುನುಡಿಯಲ್ಲಿ ಹರಿಯುತ್ತಿರುವಾಗ ಅರಿಯದ, ಅರ್ಥವಿಲ್ಲದ, ಬಾಳಿಗೆ ಬೆಳಕಾಗದ, ಹಿತವೆನಿಸದ ಶಾಸ್ತ್ರಗಳಿಗೆ ಅಂಧ ಶ್ರದ್ಧೆಯಿಂದ ಜೋತು ಬೀಳುವುದು ವಿಧಿಯಲ್ಲದೆ ಮತ್ತೇನು? ವಚನ: ಜ್ಞಾನ ದೀಪ್ತಿಯ ಬೆಳಗುವ ತೈಲವಾವುದೆಂದೊಡೆ ಶಿವಶರಣರ ನುಡಿಗಡಣದ ಒಸರು. ಆ ಒಸರಿಂಗಲ್ಲದೆ ಜ್ಞಾನ ಪ್ರಕಾಶವಿಲ್ಲ. ಅದು ತಾನೆಂಬ ನಿಶ್ಚಯವ ತೋರುವುದು. ಹೀನ ಜಡತೆಯ ಮುಸುಕಿನ ಗ್ರಂಥಿಯ ನಳಿವುದು. ಭಾನು ಬಂದಡೆ ಕತ್ತಲು ಹರಿವಂತೆ ಬುಧರೊಳು ನೀನಿರಲು ಕರ್ಮ ಹರಿಯುವುದು ಕೂಡಲ ಚನ್ನ ಸಂಗಮದೇವ. ಈ ವಚನದ ಸಾರಾಂಶ: ಅಂತರಂಗದ ಅರಮನೆಯಲ್ಲಿ ಅರಿವಿನ ಜ್ಯೋತಿಯು ನಿರಂತರ ಬೆಳಗಲು ಅನುಭಾವಿ ಶರಣರ ವಚನವಾಣಿಯೆಂಬ ತೈಲವು ನಿರಂತರ ಒಸರುತ್ತಿರಬೇಕು. ವಚನವಾಣಿಯ ಒಸರಿಲ್ಲದೆ ಜ್ಞಾನಪ್ರಭೆಯು ಪ್ರಕಾಶಿಸದು. ಜ್ಞಾನ ಪ್ರಕಾಶವು ತನ್ನ ಮೂಲ ಸ್ವಸ್ವರೂಪದ ನಿಶ್ಚಯವಾದ ನಿಜಾನುಭವವು ತೋರದು. ದೇಹಭಾವದ ಹೀನ ಜಡತ್ವದಿಂದ ಮುಚ್ಚಿದ ಮುಸುಕ ನಳಿಯುವುದು ಭಾನು ಉದಿಸಿ ಬಂದೊಡೆ ಕಾಳ ಕತ್ತಲೆಯಳಿದು ಬೆಳಕಾಗುವಂತೆ ಅಂಧ ಶರಣರಲ್ಲಿ ದೇವನಿರುವುದರಿಂದ ಅವರ ವಚನಾನುಭವದಿಂದ ಬಾಳಿಗೆ ಬೆಳಕಾಗಿ ಕರ್ಮದ ಕತ್ತಲೆ ಕಳೆಯುವುದು. ವಚನ: ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಎಮ್ಮ ವಚನದ ನೂರೆಂಟರಧ್ಯಾಯನಕ್ಕೆ ಶತರುದ್ರೀಯ ಯಾಗ ಸಮಬಾರದಯ್ಯ.
ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ. ಕಪಿಲಸಿದ್ಧ ಮಲ್ಲಿಕಾರ್ಜುನ. ಈ ವಚನದ ಸಾರಾಂಶ: ನಮ್ಮ ಶರಣರ ಅನುಭಾವ ವಚನವೊಂದರ ಪಾರಾಯಣಕ್ಕೆ ವೇದವ್ಯಾಸನದೊಂದು ಪುರಾಣ ಸಮಬಾರದು. ಅನುಭಾವಿ ಶರಣರ ನೂರ ಎಂಟು ವಚನದ ಅಧ್ಯಯನಕ್ಕೆ ನೂರು ಶತರುದ್ರಯಾಗವು ಸಮನಾಗದು. ನಮ್ಮ ಶರಣರ ಸಾವಿರ ವಚನ ಪಾರಾಯಣಕ್ಕೆ ಗಾಯತ್ರಿಯ ಒಂದು ಲಕ್ಷ ಜಪ ಸಮನಾಗದು. ವಚನ. ನಮ್ಮ ನಡಾವಳಿಗೆ ನಮ್ಮ ಪುರಾತನ ನುಡಿಯೇ ಇಷ್ಟವಯ್ಯ. ಸ್ಮೃತಿಗಳು ಸಮುದ್ರದ ಪಾಲಾಗಲಿ, ಶ್ರುತಿಗಳು ವೈಕುಂಠವ ಸೇರಲಿ, ಪುರಾಣಗಳು ಅಗ್ನಿಯ ಸೇರಲಿ, ಆಗಮಗಳು ವಾಯುವ ಹೊಂದಲಿ ಎಮ್ಮ ನುಡಿ ಕಪಿಲಸಿದ್ಧ ಮಲ್ಲಿಕಾರ್ಜುನ ಮಹಾಲಿಂಗದ ಹೃದಯದೊಳು ಗ್ರಂಥಿಯಾಗಲಿ. ಈ ವಚನದ ಸಾರಾಂಶ: ನಮ್ಮ ಬಾಳ ಬಟ್ಟೆಗೆ ಬೆಳಕಾಗಿ ನಡೆಯಲು ನಮಗೆ ಶರಣರ ಅನುಭಾವ ವಚನಗಳು ಅತ್ಯವಶ್ಯಕ. ವೇದದೊಳಗಿನ ಶ್ರುತಿಗಳು ಮನುಕುಲಕ್ಕೆ ಮಾರ್ಗ ನೀಡವು. ಆದ್ದರಿಂದ ಅವು ಮತ್ತೆ ಮರಳಿ ವೈಕುಂಠವ ಸೇರಿಬಿಡಲಿ. ಸ್ಮೃತಿಗಳು ವಿಷಮತೆಯ ವಿಷ ಬೀಜವಾದ್ದರಿಂದ ಅವುಗಳೆಲ್ಲ ಸಾಗರವ ಸೇರಲಿ. ಸತ್ತವರ ಕಥೆಗಳಾದ ಪುರಾಣಗಳು ಪುಂಡರ ಗೋಷ್ಠಿಯಾದ ಕಾರಣದಿಂದ ಅವು ಅಗ್ನಿಗೆ ಆಹುತಿಯಾಗಲಿ. ಆಗಮಗಳು ಅನ್ಯತದ ನುಡಿಯಾದ ಕಾರಣ ವಾದ ಭೇದವಡಗಲು ಅವು ವಾಯುವಾಗಲಿ. ಮರ್ತ್ಯದ ಬಾಳಿಗೆ ಮಹಾಬೆಳಕು ನೀಡಿ ಮಹಾಲಿಂಗದಲ್ಲಿ ಮಾನವನನ್ನು ನಿಲ್ಲಿಸುವ ನಮ್ಮ ಶರಣರ ಅನುಭಾವ ವಚನಗಳು ಎಮ್ಮ ಹೃದಯದೊಳು ತನ್ನ ಹೃದಯವನ್ನಿಂಬಿಟ್ಟ ಮಹಾಲಿಂಗದ ಹೃದಯದೊಳು ನೆಲೆ ನಿಲ್ಲಲಿ. ಇದರಿಂದ ಇಹಪರದ ಸಂದಳಿದು ಬಯಲು ಬಯಲಾಗುವುದು. ವಚನ. ಪಾತಾಳದಗ್ಗವಣಿಯ ನೇಣಿಲ್ಲದೆ ತೆಗೆಯಬಹುದೇ? ಸೋಪಾನದ ಬಲದಿಂದಲ್ಲದೆ ಶಬ್ದ ಸೋಪಾನದ ಬಲದಿಂದ ನಿಶಬ್ದ ಸೋಪಾನವ ಕಟ್ಟಿ ನಡೆಸಿದವರು ನಮ್ಮ ಪುರಾತನರು. ದೇವಲೋಕಕ್ಕೆ ಬಟ್ಟೆ ಕಾಣಿರೋ, ಮರ್ತ್ಯದ ಮನದ ಮೈಲಿಗೆಯ ಕಳೆಯಲೆಂದು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಟ್ಟರು ಕೂಡಲ ಚನ್ನ ಸಂಗಯ್ಯ ನಮ್ಮ ಶರಣರು. ವಚನದ ಸಾರಾಂಶ: ಭೂತಳದಲ್ಲಿ ಝರಿಯಿಂದೊಸರುವ ತಿಳಿನೀರನ್ನು ಹಗ್ಗ ಸೇದಿಯ ಸಹಾಯದಿಂದ ಅಥವಾ ಸೋಪಾನದ ಸಹಾಯದಿಂದಲೇ ಹೊರತೆಗೆದರೆ ಜೀವಿಗಳ ತೃಷೆಗೆ ತಂಪನ್ನೀಯುತ್ತದೆ, ತಂಪಿನಿಂದ ಶಾಂತಿ ನೆಲೆಸುತ್ತದೆ. ಅದರಂತೆಯೇ ನಿಶ್ಶಬ್ದ ಪರಶಿವನನ್ನು ಅನುಭಾವಿ ಶರಣರು ಅನುಭಾವ ನುಡಿಯೆಂಬ ಸೋಪಾನದಿಂದ ಹೊರತಂದು ವಚನದ ರೂಪದಲ್ಲಿ ಹಿಡಿದಿಟ್ಟರು. ಮಾತೆಂಬ ಜ್ಯೋತಿರ್ಲಿಂಗದಲ್ಲಿ ಬೆರೆಸಿ ಮರ್ತ್ಯರ ಬಾಳ ಬಟ್ಟೆಗೆ ಬೆಳಕಾಗಿ ನಡೆದರು. ನಮ್ಮ ಶರಣರು ಇಂತಹ ಅಪ್ರತಿಮ ಅನುಭಾವಿಗಳು. ಶರಣರ ವಚನ ತತ್ವಜ್ಞಾನವು ಮರ್ತ್ಯಲೋಕಕ್ಕಷ್ಟೇ ಅಲ್ಲ, ದೇವಲೋಕಕ್ಕೂ ದಿವ್ಯ ಮಾರ್ಗವನ್ನಿಯುತ್ತದೆ. ಮರ್ತ್ಯದ ಮಾನವರ ಮನದ ಮೈಲಿಗೆಯಾದ ತ್ರೈಮಲವನ್ನು ಕಳೆದು ತ್ರೈಲಿಂಗ ಸ್ವರೂಪಗೊಳಿಸುವ ಸದುದ್ದೇಶದಿಂದ ವಚನಗೀತವೆಂಬ ಮಹಾಜ್ಯೋತಿಯ ಪ್ರಭೆಯನ್ನು ಮನುಕುಲಕ್ಕೆ ಶರಣರು ನೀಡಿದ್ದಾರೆ. ವಚನ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮರೆಂಬ ಅಷ್ಟತನುಮೂರ್ತಿ ಸ್ವರೂಪಗೊಳ್ಳದಂದು, ನಾನು ನೀನೆಂಬ ಭ್ರಾಂತಿ ಸೂತಕ ಪುಟ್ಟದಂದು, ನಾಮ ರೂಪು ಕ್ರಿಯೆಗಳೇನೂ ಇಲ್ಲದಂದು, ಸರ್ವಶೂನ್ಯ ನಿರಾಲಂಬನಾಗಿರ್ದೆಯಲ್ಲ ನೀನು ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರಾಂಶ: ತೋರುವ ಪಂಚಭೂತಗಳಾದ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ರವಿ, ಶಶಿ ಮತ್ತು ಆತ್ಮರೆಂಬ ಅಷ್ಟತನುಮೂರ್ತಿಗಳು ಇನ್ನೂ ಸ್ವರೂಪಗೊಂಡು ಉದಯವಾಗದ ಮೊದಲು ಮತ್ತು ನಾನು ನೀನೆಂಬ ಭಿನ್ನ ಭಾವಭ್ರಾಂತಿಯ ಭ್ರಮೆಯ ದೋಷ ಇನ್ನೂ ಜನಿಸದ ಮೊದಲು ಸಮಸ್ತ ಸೃಷ್ಟಿರಚನೆಗೊಂಡು ವಿವಿಧ ನಾಮರೂಪಗಳು ಮತ್ತು ನಾನಾ ರೀತಿಯ ಕ್ರಿಯಾಕರ್ಮಗಳೇನೇನೂ ಇಲ್ಲದ ಮೊದಲ ಸ್ಥಿತಿಯಲ್ಲಿ ಹೇ ನಿತ್ಯ ನಿಜಲಿಂಗವೇ, ನೀನು ಅನ್ಯವನ್ನವಲಂಬಿಸದೆ ಸ್ವತಂತ್ರನಾಗಿ ಸರ್ವಶೂನ್ಯ ನಿರಾಲಂಬನಾಗಿ ನಿನ್ನ ಸಹಜ ಸ್ಥಳದಲ್ಲಿ ಅಂದು ನೀನಿದ್ದಿ ಎಂಬುದೇ ಈ ವಚನದ ತತ್ವಾನುಭವವು. ವಚನ. ಆದಿಯಾಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು, ಗುಹೇಶ್ವರ ನೀನೊಬ್ಬನೇ ಇದ್ದೆಯಲ್ಲ ಇಲ್ಲದಂತೆ. ವಚನದ ಸಾರಾಂಶ: ಸೃಷ್ಟಿರಚನೆಗೆ ಆದಿಸ್ಥಳವೆನಿಸುವ ಓಂ ಪ್ರಣವ ಸ್ವರೂಪಿನ ಮಹಾಲಿಂಗ ಮತ್ತು ಆ ಮಹಾಲಿಂಗವೆಂಬ ಓಂಕಾರ ಪ್ರಣವಕ್ಕೆ ಮೂಲಾಧಾರವಾದ ಅಕಾರ ಉಕಾರ ಮಕಾರವೆಂಬ ನಾದ ಬಿಂದುಕಗಳಿಲ್ಲಂದು, ಅಹಂ ಮಮ ಎಂಬ ಹಮ್ಮು ಬಿಮ್ಮುಗಳಿಲ್ಲದಂದು, ಪರಾತ್ಪರ ಶಿವತತ್ವವು ಸುರಾಳ ಮತ್ತು ನಿರಾಳಲಿಂಗವೆನಿಸದಂದು ಮತ್ತು ಶೂನ್ಯ ನಿಶೂನ್ಯ ಲಿಂಗವೆನಿಸದಂದು, ಚರ ಮತ್ತು ಅಚರವಾದ ಜೀವ ಜಗತ್ತು ರೂಪುಗೊಳ್ಳದಂದು, ಹೇ ಪರಾತ್ಪರ ನಿಜಶಿವನೇ, ಅಂದು ನೀನೊಬ್ಬನೇ ನಿನ್ನ ಸಹಜ ಸ್ಥಳದಲ್ಲಿ ಇಲ್ಲದಂತಿದ್ದೆ ಎಂಬುದೇ ಈ ವಚನದ ತತ್ವಾನುಭವವು. ವಚನ. ಆದಿ ಅನಾದಿ ಇಲ್ಲದಂದು, ಮಹಾಶೂನ್ಯವಿಲ್ಲದಂದು, ಸಾಧ್ಯ ಅಸಾಧ್ಯವಿಲ್ಲದಂದು, ರೂಪು ನಿರೂಪಿಲ್ಲದಂದು, ಸ್ಥೂಲ ಸೂಕ್ಷ್ಮವಿಲ್ಲದಂದು, ಸಾಕಾರ ನಿರಾಕಾರವೆಂಬ ವಾಕು ಹುಟ್ಟದಂದು, ದ್ವೈತಾದ್ವೈತವಾಗದಂದು, ಶಂಕರ ಶಶಿಧರ ಈಶ್ವರರೆಂಬ ಗಣಾಧೀಶರಿಲ್ಲದಂದು, ವರ್ತನೆ ನಿವರ್ತನೆ ಇಲ್ಲದಂದು, ಉಮೆಯ ಕಲ್ಯಾಣವಾಗದಂದು, ಇವರಾರೊಬ್ಬರ ನಾಮ ಸೀಮೆಯಿಲ್ಲದಂದು ನೀನು ಉಲುಹಡಗಿರ್ದೆಯಲ್ಲ ಕಲಿದೇವರ ದೇವ. ವಚನದ ಸಾರಾಂಶ. ಚರಾಚರ ಜಗತ್ ಸೃಷ್ಟಿಗೆ ಆದಿಸ್ಥಲವೆನಿಸುವ ಓಂ ಪ್ರಣವರೂಪಿ ಮಹಾಲಿಂಗ ಮತ್ತು ಆ ಮಹಾಲಿಂಗಕ್ಕಾಧಾರವಾದ ಮೂಲ ಪ್ರಣವವೆನಿಸುವ ಅಕಾರ ಉಕಾರ ಮಕಾರವೆಂಬ ನಾದ ಬಿಂದುಕಗಳಿಲ್ಲದಂದು ಸಾಧ್ಯವೆನಿಸುವ ತೋರುವ ಜಗತ್ತು ಅಸಾಧ್ಯವೆನಿಪ ದೇವಮುಕ್ತಿಗಳು, ತೋರುವ ರೂಪುಳ್ಳ ಸಾಕಾರ, ತೋರದ ನಿರೂಪು ನಿರಾಕಾರ, ಜಡವೆನಿಪ ಸ್ಥೂಲ ಮತ್ತು ಸೂಕ್ಷ್ಮವೆನಿಪ ಚೇತನ, ಕಾಣುವ ಸಾಕಾರ ಕಾಣದ ನಿರಾಕಾರ, ನುಡಿವ ಮಾತು ನೀನು ನಾನೆಂಬ ದ್ವೈತ, ಒಂದೆಂಬ ಅದ್ವೈತ, ಶಂಕರ ಚಂದ್ರಶೇಖರ ಈಶ್ವರರೆಂಬ ನಾಮವುಳ್ಳ ಶಿವಗಣಾಧೀಶರ ರೂಢಿ ನಿರೂಢಿ ಶಿವನೊಡನೆ ಉಮಾದೇವಿಯ ವಿವಾಹವಾಗದಂದು ಇವಾವು ಮತ್ತು ಇವರಾರೊಬ್ಬರ ನಾಮಸೀಮೆ ಇಲ್ಲದಂದು ಹೇ ಪರಾತ್ಪರ ಶಿವನೇ, ನೀನು ನಿಶ್ಶಬ್ದವಾಗಿದ್ದೆಯಯ್ಯ ಎಂಬುದೇ ಈ ವಚನದ ತತ್ವಾನುಭವವು. ವಚನ. ಶೂನ್ಯ ಹುಟ್ಟದಂದು ನಿಶೂನ್ಯವಿಲ್ಲದಂದು, ಬ್ರಹ್ಮ ವಿಷ್ಣು ಮಹೇಶ್ವರರಿಲ್ಲದಂದು, ಹದಿನಾಲ್ಕು ಭುವನ ದಿಕ್ಕು ವಿದಿಕ್ಕು ವಲಯಗಳಿಲ್ಲದಂದು, ಕೂಡಲ ಚನ್ನ ಸಂಗಯ್ಯ ಹೆಸರಿಲ್ಲದಿರ್ದನಂದು. ವಚನದ ಸಾರಾಂಶ. ಪರಶಿವತತ್ವದಿಂದ ಶೂನ್ಯವೆಂಬ ಬಿಂದು ಮತ್ತು ನಿಶೂನ್ಯವೆಂಬ ನಾದಗಳು ಹೊರಹೊಮ್ಮದಂದು ಅಂತಹ ನಾದ ಬಿಂದುಗಳಿಂದ ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ತ್ರಿಮೂರ್ತಿಗಳು ಮತ್ತು ಹದಿನಾಲ್ಕು ಭುವನಗಳು ದಶದಿಕ್ಕುಗಳು ದುಂಡಾಕೃತಿಯ ವಿಶ್ವರೂಪು ಕಳೆ ಮೊಳೆದೋರದಂದು ಅಂತಹ ಅವಧಿಯಲ್ಲಿ ಸರ್ವಶೂನ್ಯ ನಿರಾಲಂಬ ಅಂದರೆ ಯಾವುದರ ಆಶ್ರಯವಿಲ್ಲದೆ ಸ್ವತಂತ್ರವಾಗಿ ತನಗೊಂದು ನಾಮವಿಲ್ಲದೆ ನಿತ್ಯ ನಿರಂಜನ ಲಿಂಗವೆನಿಸಿ ಆ ಪರಶಿವ ತತ್ವವಿದ್ದೀತೆಂಬುದೇ ಈ ವಚನದ ತತ್ವಾನುಭವವು. ವಚನ. ಆದಿ ಸ್ವಯಂಭುವಿಲ್ಲದ ಮುನ್ನ, ಸಂಗ ನಿಸ್ಸಂಗವಿಲ್ಲದ ಮುನ್ನ, ನಕ್ಷತ್ರ ಗ್ರಹಗಳಿಲ್ಲದ ಮುನ್ನ, ಯೋಗ ಕರಣಗಳಿಲ್ಲದ ಮುನ್ನ, ಖೇಚರ ಭೂಚರರಿಲ್ಲದ ಮುನ್ನ, ಆರಾರು ಇಲ್ಲದ ಮುನ್ನ, ಆಕಾಶ ಮಾರುತರಿಲ್ಲದ ಮುನ್ನ, ಅಂಬುಧಿ ಕಮಟರಿಲ್ಲದ ಮುನ್ನ, ಹಿಮಕರ ದಿನಕರರ ಸುಳುಹಿಲ್ಲದ ಮುನ್ನ, ಹಿಂದೂ ಇಲ್ಲ ಮುಂದೂ ಇಲ್ಲ ಒಂದೂ ಇಲ್ಲದಂದು ಗುಹೇಶ್ವರನಿದ್ದ ತನ್ನ ತಾನರಿಯದಂತೆ. ವಚನದ ಸಾರಾಂಶ.
ಪರಶಿವತತ್ವದಲ್ಲಿ ಅವಿನಾಭಾವದಿಂದಿರುವ ಸ್ವಯಂಪ್ರಭೆಯ ಮೂಲ ಚಿತ್ ಶಕ್ತಿ ಆವಿರ್ಭವಿಸಿ ಸ್ವಯಂಭುವೆನಿಸದ ಮುನ್ನವೂ ನಾನು ನೀನೆಂಬ ದ್ವೈತಭಾವ ತಲೆದೋರಿ ಸಂಗ ನಿಸ್ಸಂಗ ನಕ್ಷತ್ರ ಗ್ರಹಗಳು ಯೋಗವೆಂಬ ಕೂಟವು ಸಮಸ್ತ ಕಾರ್ಯಗೈವ ಕರಣ ಸಾಮಗ್ರಿಗಳು ಗಗನ ಮತ್ತು ಭೂಮಿಗಳಲ್ಲಿ ಚರಿಪ ಜೀವಿಗಳು ಆಕಾಶ ವಾಯು ಅಗ್ನಿ ಅಪ್ಪು ಪೃಥ್ವಿಗಳೆಂಬ ಪಂಚಭೂತಗಳು ಸಪ್ತಸಾಗರ ಹರಿಬ್ರಹ್ಮರುಗಳು ಚಂದ್ರ ಸೂರ್ಯರುಗಳ ಸುಳುಹು ಮತ್ತೇನೇನೂ ಇಲ್ಲದ ಭೂತ ಭವಿಷ್ಯಗಳೆಂಬ ಹಿಂದು ಮುಂದುಗಳೆಂಬ ಕಾಲಗಳು ಒಂದು ಎನ್ನುವ ಅಂಕಿಯೂ ಇವುಗಳ ಅಸ್ತಿತ್ವವಿಲ್ಲದಂದು ಪರಾತ್ಪರವೆನಿಸುವ ಪರಶಿವತತ್ವವು ಸರ್ವಶೂನ್ಯವಾಗಿ ನಿರಾಲಂಬವಾಗಿ ನಿತ್ಯ ನಿರಂಜನವೆನಿಸಿ ತನ್ನ ತಾನರಿಯದಂತೆ ಇದ್ದ ಎಂಬುದೇ ಈ ವಚನದ ತತ್ವಾನುಭವವು. ವಚನ. ಆದಿ ಮಧ್ಯಾವಸಾನವಿಲ್ಲದಂದು, ಆದಿ ಅನಾದಿನಾದ ಬಿಂದುಕಗಳಿಲ್ಲದಂದು, ಸಾವಯವ ನಿರವಯವಿಲ್ಲದಂದು, ತತ್ವ ಬ್ರಹ್ಮಾಂಡಾದಿ ಲೋಕಾದಿ ಲೋಕಗಳೇನೂ ಇಲ್ಲದಂದು ನಿತ್ಯ ನಿರಂಜನ ಪರವಸ್ತು ನೀನೊಬ್ಬನೇ ಇದ್ದೆಯಲ್ಲ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೇ. ವಚನದ ಸಾರಾಂಶ. ಸೃಷ್ಟಿಯಲ್ಲಿ ತೋರುವ ಚರಾಚರ ಜಗತ್ತಿನ ಜನನ, ಜೀವನ ಮತ್ತು ಮರಣಗಳೇನೂ ಇಲ್ಲದಂದು ಹಾಗೂ ಸಮಸ್ತ ಸೃಷ್ಟಿಯ ರಚನೆಗೆ ಆದಿ ಮೂಲವಾದ ಮಹಾಲಿಂಗ ರೂಪುಗೊಳ್ಳದಂದು ಆ ಆದಿ ಮಹಾಲಿಂಗದ ಬೀಜವಾದ ಅನಾದಿ ನಿಷ್ಕಲ ಲಿಂಗವೆನಿಸದಂದು ಮತ್ತು ನಿಷ್ಕಲ ಲಿಂಗದಿಂದ ಜ್ಞಾನ ಚಿತ್ತು ಹೊರಹೊಮ್ಮಿ ಆ ಪ್ರಣವವೆಂಬ ಮಹಾಲಿಂಗವೆನಿಸಿ ತೋರುವ ಸಾವಯವ ಮತ್ತು ತೋರದ ನಿರವಯ ಜಗತ್ತಿನ ಜೀವಚೇತನವಾದ ಆತ್ಮತತ್ವವಿಲ್ಲದಂದು ಮತ್ತು ತತ್ಪದವೆನಿಪ ಈಶ್ವರ, ತ್ವಂಪದವೆನಿಪ ಜೀವ ಹಾಗೂ ಈ ಜೀವೇಶ್ವರರುಗಳಿಂದ ಚೇತನಗೊಂಡ ಸಕಲ ಬ್ರಹ್ಮಾಂಡ ಲೋಕಾದಿ ಲೋಕಗಳೇನೂ ಇಲ್ಲದಂದಿನ ಅವಧಿಯಲ್ಲಿ ಹೇ ಘನಲಿಂಗವೇ, ನೀನು ಎಂದೆಂದೂ ಅಳಿಯದ ನಿತ್ಯನಾಗಿ ಯಾವ ರಂಜನೆಗಳಿಲ್ಲದ ನಿರಂಜನ ಲಿಂಗವಾಗಿ ಪರಾತ್ಪರ ವಸ್ತುವಾಗಿ ನೀನೊಬ್ಬನೇ ನಿನ್ನ ಸಹಜ ಸ್ಥಿತಿಯಲ್ಲಿ ನೀನಿದ್ದೆಯೆಂಬುದೇ ಈ ವಚನದ ತತ್ವಾನುಭವವು. ಇಲ್ಲಿಗೆ ಈ ವಚನವಾಣಿಯನ್ನು ಮುಗಿಸುತ್ತಿದ್ದೇನೆ. ಹೀಗೆ ಹತ್ತು ಹಲವು ವಚನಗಳ ಜೊತೆ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.